Hi, good morning all. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾವು ಪಡ್ಡು ರೆಸಿಪಿ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ ಪಡ್ಡು. ಪಡ್ಡು ಮಾಡೋದಕ್ಕೆ ಮೊದಲು ಅಳತೆ ಕರೆಕ್ಟ್ ತೋರಿಸ್ತಿದ್ದೀನಿ ನೋಡಿ. ಇದೇ ಅಳತೆಯಲ್ಲಿ ಇದೇ ಬಟ್ಲದಲ್ಲಿ 3 ಬಟ್ಲ ಅಕ್ಕಿ ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ಇರುತ್ತಲ್ಲ, ರೇಷನ್ ಅಕ್ಕಿ, ದೋಸೆ ಅಕ್ಕಿ, ಅದನ್ನು ತೊಗೋಬೇಕು. ಈ ಬಟ್ಲಿದೆಲ್ಲ ಇದರಲ್ಲಿ 3 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ.
ಒಂದು ಕಪ್ ಉದ್ದಿನಬೇಳೆ ಇರುತ್ತಲ್ಲ, 1 ಕಪ್ ಉದ್ದಿನಬೇಳೆ ಹಾಕಿದ್ದೀನಿ ನೋಡಿ ಈಗ.
ಅದೇ ಅಳತೆಯಲ್ಲಿ 1 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಸಣ್ಣ 1-2 ಟೀ ಸ್ಪೂನ್ ಆಗೋಷ್ಟು ಒಂದು ಸಾಬುದಾನಿ ತೊಗೋಬೇಕು. ಮತ್ತು ಮೆಂತೆಕಾಳು ಇರುತ್ತಲ್ಲ, ಅದನ್ನು ಅಷ್ಟೇ, ಅದನ್ನು 1 ಚಮಚ. ಅದೇ ರೀತಿ ಕಡಲೆಬೇಳೆನೂ 1 ಚಮಚ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ನೀರು ಹಾಕಿ ಇದನ್ನು ಚೆನ್ನಾಗಿ ಒಂದು 4 ಸರಿ ವಾಶ್ ಮಾಡ್ಕೋಬೇಕು ಅಕ್ಕಿನ. ಈಗ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ನೀರು ಹಾಕೋಬೇಕು. ಚೆನ್ನಾಗಿ ವಾಶ್ ಆಗಿದೆ ನೋಡಿ, ನೀರೆಲ್ಲ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು. ಆ ಥರ ಆದಮೇಲೆ ನೀರು ಹಾಕಿ ಒಂದು 6-7 ಅವರ್ ಇದನ್ನು ಹಾಗೆಯೇ ಇಡಬೇಕು. ಅಕ್ಕಿ ಅದರಲ್ಲಿ ನೆನೆಸಿಡಬೇಕು. ಈಗ ಒಂದು 6 ತಾಸು ಆಯ್ತು ನೋಡಿ, ಅಕ್ಕಿ ಅದೆಲ್ಲ ಚೆನ್ನಾಗಿ ನೆಂದಿದೆ. ಬೆಳಗ್ಗೆ ಒಂದು 11 ಗಂಟೆಗೆ ನೆನೆಸಿಟ್ರೆ ಸಾಯಂಕಾಲ 6 ಗಂಟೆಗೆ ಹಂಗೆ ಮಿಕ್ಸಿ ಆಗ್ತಿದೆ ನೋಡಿ. ಇವಾಗ ಒಂದು ಜಾರ್ ತಗೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸಣ್ಣದಾಗಿ ಚೆನ್ನಾಗಿ ಆಗೋ ಥರ ಮಿಕ್ಸಿ ಮಾಡಿ ತೆಗೆದಿಟ್ಕೋತಿದ್ದೀನಿ ನೋಡಿ. ಇದೇ ಥರ ಅಷ್ಟು ಅಕ್ಕಿನೂ ಮಿಕ್ಸಿ ಹಾಕಿ ಇಟ್ಕೋಬೇಕು. ಇದು ದೋಸೆ ಹಿಟ್ಟಿರ್ತಲ್ಲ, ಆ ಥರ ರುಬ್ಕೋಬೇಕು ಇದನ್ನು. ಈ ರುಬ್ಬಿದಾದಮೇಲೆ ಇದನ್ನು ಓವರ್ ನೈಟು ಇದೇ ಥರ ಇಡಬೇಕು. ಮರುದಿನ ಬೆಳಗ್ಗೆ ಎಷ್ಟು ಚೆನ್ನಾಗಿ ಬಾಗಿದೆ ನೋಡಿ, ಹುದುಗ್ ಬಾಗಿದೆ.
ಮರುದಿನ ಬೆಳಗ್ಗೆ ಇದರಲ್ಲಿ ತೆಗೆದು ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೇಕು. ಮೆಂತೆ ಮತ್ತು ಸಕ್ಕರೆ ಹಾಕೋದ್ರಿಂದ ಪಡ್ಡು ಕಲರ್ ಚೆನ್ನಾಗಿ ಬರುತ್ತೆ. ಮತ್ತೊಂದು ಚಿಟಿಕೆ ಸೋಡಾ, ಅಡುಗೆ ಸೋಡಾ. ಸೋಡಾ ಹಾಕೋದ್ರಿಂದ ಪಡ್ಡು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಳ್ಳೋಣ. ಇವಾಗ ಒಂದು ಕಡಾಯಲ್ಲಿ ಎಣ್ಣೆ, ಒಂದು ಸಣ್ಣ ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡು ಇದು ಪಡ್ಡು ಮಾಡೋದಕ್ಕೆ ನಾವು ಅದಕ್ಕೆ ಅದೇ ನಾವು ಬ್ಯಾಟರ್ ರೆಡಿ ಮಾಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿನ ಫ್ರೈ ಮಾಡಿಕೊಂಡು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀವಿ ನೋಡಿ. ಇದು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಇದು ಹಾಕಿ ಮಿಕ್ಸ್ ಮಾಡಿದರೆ ಹಾಕೊಂಡ್ಮೇಲೆ ಇದು ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಪಡ್ಡು ತಿನ್ನೋವಾಗ. ನೀವು ಇದೇ ಥರ ನೀವು ಕ್ಯಾರೆಟ್ ಹಾಕೋಬೋದು, ಕ್ಯಾಪ್ಸಿಕಮ್, ಕ್ಯಾಬೇಜ್ ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಚಟ್ನಿ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಪುಟಾಣಿ, ಉಪ್ಪು ಇದೆಲ್ಲ ಹಾಕಿ ಕೊಬ್ಬರಿ ಚಟ್ನಿ ಮಾಡ್ಕೊತಿದ್ದೀವಿ ಪಡ್ಡು ಜೊತೆಗೆ. ಉಪ್ಪು ಹಾಕೋತಿದ್ದೀವಿ ನೋಡಿ ರುಚಿಗೆ ತಕ್ಕಷ್ಟು. ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಅಷ್ಟರಲ್ಲಿ ಇದು ಕೊಬ್ಬರಿ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡು ಬಿಡೋಣ. ಒಂದು ಅವಾಗೆ ಈರುಳ್ಳಿ ಅದೆಲ್ಲ ಫ್ರೈ ಮಾಡಿದ್ವಲ್ಲ, ಅದೇ ಕಡಾಯಿನ ಇಟ್ಕೊಂಡಿದ್ದೀವಿ. ಇದರಲ್ಲಿ ಸ್ವಲ್ಪ ಎಣ್ಣೆ, ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕೋಬೇಕು. ಇದು ಒಗ್ಗರಣೆ ಕಟ್ಕೊಳ್ಳೋಣ ಚಟ್ನಿಗೆ. ಸಾಸಿವೆ, ಜೀರಿಗೆ ಚಟ್ಪಟ ಅನ್ನೋದು ಉದ್ದಿನಬೇಳೆ ಹಾಕೋತಿದ್ದೀವಿ ನೋಡಿ. ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುತ್ತಲ್ಲ, ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕೋಬೇಕು. ಹಾಕೋದಾದ್ಮೇಲೆ 5 ಸಿಲಿಂಡ್ರ್ ಆಫ್ ಮಾಡಬೇಕು. ಅದೇ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಕೊಬ್ಬರಿ ಚಟ್ನಿ, ಇದರಲ್ಲಿ ಹಾಕೋಬೇಕು. ಅದಕ್ಕೆ ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕೋಬೇಕು. ನಮ್ಮದು ಇದು ಕಾಸ್ಟ್ ಐರನ್ ತವ ಇದೆ ನೋಡಿ, ಪಡ್ಡು ತವ. ಇದರಲ್ಲೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇನು ಬ್ಯಾಟರ್ ನಾವು ರೆಡಿ ಮಾಡಿರ್ತೀವಲ್ಲ ಅದನ್ನು ಇದರಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಚಟ್ನಿನೂ ರೆಡಿ ಐತಿ, ಪಡ್ಡುನೂ ಹಾಕೋತಿದ್ದೀವಿ ನೋಡಿ. ಈ ಥರ ಕಾಸ್ಟ್ ಐರನ್ ತವ ಯೂಸ್ ಮಾಡಬೇಕು.
ಕಾಸ್ಟ್ ಐರನ್ ತವಾಲಿಂದ ಯೂಸ್ ಮಾಡೋದ್ರಿಂದ ಯಾವುದೂ ಸೈಡ್ ಎಫೆಕ್ಟ್ ಇರೋಲ್ಲ. ಎಲ್ಲರೂ ಈ ಕಾಸ್ಟ್ ಐರನ್ ತವಾನೇ ಯೂಸ್ ಮಾಡಿ. ಎಲ್ಲ ಬ್ಯಾಟರ್ನ ಎಲ್ಲ ಕಡೆ ಹಾಕೋತಿದ್ದೀನಿ ನೋಡಿ. ಎಲ್ಲ ಬ್ಯಾಟ್ರ್ ಹಾಕೋ ಟೈಮಲ್ಲಿ ಸ್ವಲ್ಪ ಸಿಮ್ಮಲ್ಲೇ ಇರಬೇಕು. ನಮ್ಮ ಪಡ್ಡು ತವದಲ್ಲಿ ಈ ಥರ ಕೊಟ್ಟಿದ್ದಾರೆ ನೋಡಿ. ಇದು ಈ ಥರ ತೆರವು ಹಾಕೋಕ್ಕೆ ಪಡ್ಡುನ ನೋಡಿ. ನಮ್ಮ ಪಡ್ಡು ಎಷ್ಟು ಚೆನ್ನಾಗಿ ಬಂದಿದೆ, ಗೋಲ್ಡನ್ ಬ್ರೌನ್ ಕಲರು. ಇದೇ ಥರ ಎರಡು ಸೈಡ್ ಫ್ರೈ ಮಾಡ್ಕೋಬೇಕು ಇದನ್ನು ಚೆನ್ನಾಗಿ. ಇವಾಗ ನಮ್ಮ ಪಡ್ಡು ರೆಡಿಯಾಗಿದೆ ನೋಡಿ. ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗೆ ಮಾಡಿಕೊಟ್ರೆ ಹುಡುಗರು ತುಂಬ ಖುಷಿಯಾಗಿ ತಿಂತಾರೆ. ನಮ್ಮಿಬ್ಬರು ಕೀರ್ತನ ವೃತ್ತಿಗೆ ಈ ಥರ ಪಡ್ಡು ಮಾಡಿಕೊಟ್ರೆ ತುಂಬ ಖುಷಿ ಆಗ್ತಾರೆ ಅವರು. ಕೊಬ್ಬರಿ ಚಟ್ನಿ ಪಡ್ಡು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡಿಕೊಡ್ರಿ, ತಿನ್ನಿರಿ. ಹೇಗೆ ಬಂತು ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ಈಸಿ ರೆಸಿಪಿಗಾಗಿ ನಾವು Pooja Raj X2W YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಆಲ್ರೆಡಿ 800 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೆ support. Thank you for watching. Keep support us. Thank you.